ಆಮೇಲೆ ಇವಾಗ ಸೂರ್ಯ ನಮಸ್ಕಾರ ಕಡೆ ಹೋಗೋಣ. ಒಂದು ಆ್ಯಂಗಲ್ ತಗೊಳ್ಳಿ, ಸ್ವಲ್ಪ ಮ್ಯಾಟ್ಗೆ ಬಿಗಿನಿಂಗಲ್ಲಿ ಇರಬೇಕು ನೀವು. ಮ್ಯಾಟಿಗೆ ಫಸ್ಟ್ ಆಸನ ಜೊತೆಯಲ್ಲಿ ಹೆಂಗೆ ಮಾಡಬೇಕು ಅಂತ ಹೇಳ್ತೀನಿ. ಫಸ್ಟ್ ಸ್ಥಿರವಾಗಿ ಸೂರ್ಯ ನಮಸ್ಕಾರ ಪ್ರಿಯರು. ಸೂರ್ಯ ನಮಸ್ಕಾರ ನಮ್ಮ ಸೂರ್ಯ ನಮಸ್ಕಾರ ಮಾಡಿದ್ರೆ ಅವನಿಗೆ ತೃಪ್ತಿ ಜಾಸ್ತಿ. ಆ ಥರ ಆಗಿ ಹನ್ನೆರಡು ಆಸನಗಳು ಮಾಡ್ತೀವಿ ಇಲ್ಲಿ ನೋಡಿ. ಇದು ಸಮಸ್ಥಿತಿ ಅಂತಾರೆ ಇದನ್ನು. ಈ ಥರ ನಮಸ್ಕಾರ, ಈ ಥರ ಸಮಸ್ಥಿತಿ. ಆಮೇಲೆ ಅಷ್ಟ ಉತ್ಥಾನಾಸನ ಅಂದರೆ ಅಷ್ಟ ಅಂಗಾಂಗಗಳು. ಉತ್ಥಾನಾಸನ ಅಂದರೆ ಎತ್ತಿ ಮೇಲಕ್ಕೆ ನೋಡಿ, ಇದು ಇದು ರೀ. ಆವಾಗ ನೋಡಿದ್ರ ಈ ಈ ಸ್ಟ್ರೆಚ್ ಬರ್ಬೇಕು ಹಿಂದಕ್ಕೆ, ಇದು ಅಷ್ಟ ಉತ್ಥಾನಾಸನ. ಆಮೇಲೆ ಸ್ವಲ್ಪ ಸೊಂಟೆ ಮುಂದಕ್ಕೆ ಹಾಕಿ, ಸೊಂಟ್ಲ ನೋಡಿ ಹಿಂಗೆ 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 ಬರ್ಬೇಕದು, ಮುಂದಕ್ಕಾಗಿ ಇದು ಹಿಂಗೆ ಬಂದ್ಬಿಟ್ಟು ಪಾದ ಹಸ್ತಾಸನ. ಪಾದಗಳು ಹಸ್ತಗಳು ಒಟ್ಟಿಯಾಗಿರ್ಬೇಕಿಲ್ಲಿ. ಪಾದ ಹಸ್ತಾನ ಆಸನ. ಇದು ಇನ್ನೊಂದ್ಸತಿ ಮಾಡೋಣ. ಇವಾಗ ಒಂದು ಮಂತ್ರ ಹೇಳೋಣ ಸೂರ್ಯನಿಗೆ. ಒಂದು ಮಂತ್ರ ಅಂದರೆ ಓಂ ಸೂರ್ಯ ನಾರಾಯಣಾಯ, ಓಂ ಸೂರ್ಯ ನಾರಾಯಣಾಯ, ಓಂ ಸೂರ್ಯ ನಾರಾಯಣಾಯ ಅಂತ ಹಾಕಿ ಇವಾಗ ಮೇಲಕ್ಕೆ ಅಷ್ಟ ಉತ್ಥಾನಾಸನ ನೋಡಿ, ಈ ಥರ ಬೆಂಡ್ ಮಾಡಿ. ಇವಾಗ ಇಲ್ಲೇನಾಗ್ತಾ ಇದೆ ಗೊತ್ತಾ? ಈ ಮಣಿಪುರ ಚಕ್ರನೂ ಆಕ್ಟಿವೇಟ್ ಆಗುತ್ತೆ ಇಲ್ಲಿ. ಇಲ್ಲಿ ಹಿಂಗನ್ನುವಾಗ ಇಲ್ಲಿ ಮಣಿಪುರ ಚಕ್ರ, ಈ ವಿಶುದ್ಧಿ ಚಕ್ರನೂ ಆಕ್ಟಿವೇಟ್ ಆಗುತ್ತೆ. ಆ ಥರ ಚಕ್ರಗಳ ಜೊತೆ ಅನುಗುಣ ಮಾಡಬೇಕು ಹೇಳ್ತೀನಿ ನಾನು ಈ ಥರ. ಆಮೇಲೆ ಪೂರ್ತಿ ಪೂರ್ತಿ ಬಂದ್ಬಿಟ್ಟು ಪಾದಹಸ್ತಾಸನ. ಪಾದಹಸ್ತಾಸನ ಹಾಕುವಾಗ ಈ ಮೂಲಾಧಾರ ಚಕ್ರನೂ ಆಕ್ಟಿವೇಟ್ ಆಗುತ್ತೆ. ಆಗ್ಬಿಟ್ಟು ಇದು ಇದು ಎರಡು ಮೂರು ಸತಿ ಮಾಡಿ ಪೂರ್ತಿ ಅಷ್ಟ ಉತ್ಥಾನಾಸನ, ಪಾದಹಸ್ತಾಸನ ಪ್ರಾಕ್ಟೀಸ್ ಫಸ್ಟು ಈ ಥರ ಪ್ರಿಪರೇಷನ್ಸ್. ಅಷ್ಟ ಉತ್ಥಾನಾಸನ ಮೇಲೆ, ಆಮೇಲೆ ಪಾದ ಹಸ್ತಾಸನ.
ಇದು ಒಂದು ಪೇರು ಆ್ಯಕ್ಚುಲಿ. ಮೇಲಕ್ಕೆ ಹೋಗೋದು ಹಸ್ತ ಉತ್ಥಾನಾಸನ, ಆಮೇಲೆ ಪಾದ ಹಸ್ತಾಸನ, ಆಮೇಲೆ ಇನ್ನೊಂದು ಪೇರು ಈ ಥರ ಇದ್ಕೊಂಡು left leg at the back, left leg at the back, ಈ ಥರ. ಲೆಫ್ಟ್ ಲೆಗ್ ಬ್ಯಾಕ್ ಅಂದರೆ ಅಶ್ವ ಸಂಚಲನಾಸನ, ಅಶ್ವ ಸಂಚಲನಾಸನ ಆಗುತ್ತೆ. ಕಾಲು ನೋಡಿ ಎಲ್ಲಿದು, ನೀವು ಬೇಕಿದ್ರೆ ಈ ಥರ ನೋಡಿ, ಈ ಥರ ಅನ್ಕೊಳ್ಳಿ, ಈ ಥರ ಬರಬೇಕು ಅಶ್ವ ಸಂಚಲನಾಸನ. ಮೇಲೆ ನೋಡಿ ಹಿಂಗೆ. ಇದಾದ್ಮೇಲೆ ಆಮೇಲೆ ಈ ಕಾಲು ಹಿಂದಕ್ಕೆ ಹೋಗ್ಲಿ, ರೈಟ್ ಲೆಗ್. ಫಸ್ಟ್ ಲೆಫ್ಟಿಂದ ಶುರು ಮಾಡಿದ್ವಿ. ಇದು ಹೇತಾಸನ ಅಂತಾರೆ, ಚತುರಂಗ ದಂಡಾಸನ ಅನ್ಬೋದು ಇದನ್ನ. ಚತುರಂಗ ದಂಡಾಸನ ಯಾವ ಥರ ಅಂದರೆ, ಬಾಲು ತಲೆನಲ್ಲಿಟ್ಟರೆ ಅದು ಜಾರಿ ಕೆಳಗಡೆ ಬೀಳಬೇಕು, ಕಾಲು ಕಡೆ ಹೋಗ್ಬೇಕು, ಆ ಥರ. ಈ ನೋಡಿ ಕೈಗಳು ಎಷ್ಟು ಎಷ್ಟು ಸ್ಟ್ರಾಂಗ್ ಆಗ್ತವೋ. This is the ಹೇತಾಸನ ಅನ್ಬೋದು, ಚತುರಂಗ ದಂಡಾಸನ ಅನ್ಬೋದು. ಇದಾದ್ಮೇಲೆ ಕೆಳಗಡೆ ಬರಲಿ ಈ ಥರ ಶಶಾಂಕಾಸನ, ಈ ಥರ ಬನ್ನಿ. ಇಲ್ಲಿ ಶಶಾಂಕ, ಶಶಾಂಕಾಸನ. ಇದಾದ್ಮೇಲೆ ಆಮೇಲೆ ಅಷ್ಟಾಂಗಾಸನ. ಇದು ಇಲ್ಲಿ, ಇದು ಈ ಪೋರ್ಷನ್ ಮೇಲೆ, ಹೊಟ್ಟೆ ಕೆಳಗಡೆ ಅಷ್ಟಾಂಗಗಳು ಭೂಮಿಗೆ ಮುಟ್ಟಬೇಕು, ಭೂಮಿಗೆ ಮುಟ್ಟಬೇಕು ಅಷ್ಟಾಂಗ ಆಸನ. ಆಮೇಲೆ ಇಲ್ಲಿಂದ ಇಲ್ಲಿಂದ ಭುಜಂಗಾಸನ. ಆಮೇಲೆ ನೋಡಿ, ಆದರೆ ಭುಜಂಗಾಸನೆಯಿಂದ ಮಣಿಪುರ ಚಕ್ರ ಆಕ್ಟಿವೇಟ್ ಆಗಿ ಮಣಿಪುರ ಚಕ್ರ ಆಕ್ಟಿವೇಟ್ ಆಗುತ್ತೆ. ಹೊಟ್ಟೆ ಎಳಿತಾ ಇದಲ್ವಾ, ನಾಭಿ ಸ್ಥಾನ. ಈ ಥರ ಫೀಲ್ ಆಗಿ, ಆ ಹಿಂದೆ ಬೆಂಡ್ ಆಗಿದ್ದಲ್ವಾ, ಅಲ್ಲಿ ಫೀಲ್ ಆಗಿ, ಅಲ್ಲಿ ಅದ್ಭುತ ಫೀಲಿಂಗ್ ಇದೆ, ಆ ಸೆನ್ಸೇಷನ್ಸ್ ಇದೆ, ಅದನ್ನ ನೋಡಬೇಕು. ಆಮೇಲೆ ಈವಾಗ ಪರ್ವತಾಸನ, ಪರ್ವತಾಸನ ನೋಡಿ, ಹಿಂದೆ ಕಾಲು ಮುಂದೆ ಹಾಕಿ ಪಾದಗಳು ಭೂಮಿಗೆ ಮುಟ್ಟಬೇಕು.
ಸರ್, ಒಂದು ನಿಮಿಷ ಹಂಗೆ ಇರಿ.
ಇದು ಭುಜಂಗಾಸನ ಅನ್ಬೋದು. ಊರ್ಧ್ವಮುಖ ಶ್ವಾನಾಸನ, ಅಧೋಮುಖ ಶ್ವಾನಾಸನ, ಅಧೋಮುಖ ಶ್ವಾನಾಸನ.
ಇದಾದ್ಮೇಲೆ ಆಮೇಲೆ Shashankasana, once more once more Shashankasana. ಇದಾದ್ಮೇಲೆ ಯಾವ ಕಾಲು ಲೆಫ್ಟಿಂದ ಶುರುವಾಯ್ತಲ್ವಾ, ಲೆಫ್ಟನ್ನ ಮುಂದಕ್ಕೆ ತಳ್ಳಿ ಅಶ್ವಸಂಚಲನಾಸನ, ಅಶ್ವಸಂಚಲನಾಸನ. ಆಮೇಲೆ ಕೇಲ್ ಕಾಲ್ ಮೇಲೆ ಕೆತ್ತಿ ನೋಡಿ, ಹಿಂಗೆ ಹಂಗೆ ಅನ್ಬೇಕು ಮುಂದಕ್ಕೆ ಬರುವಾಗ ಹಿಂಗೆ. ಇದು ಬಂದ್ಬಿಟ್ಟು ಸ್ವಲ್ಪ ಪ್ಲೇಸ್ ಸಿಕ್ಕುತ್ತೆ ನಿಮಗೆ ಹಿಂಗ, ಅದು ಹಿಂಗೆ ಕಾಲು ಮುಂದಕ್ಕೆ ಹಾಕಿ ಪಾದ ಹಸ್ತಾಸನ, ಪಾದ ಹಸ್ತಾಸನ. ಆಮೇಲೆ ಆಮೇಲೆ ಪೂರ್ತಿ ಇಲ್ಲಿಂದ ಪೂರ್ತಿ ಹಿಂದಕ್ಕೆ ಹೋಗಿ, ಪೂರ್ತಿ ಹಿಂದಕ್ಕೆ ಹೋಗಿ ಅಷ್ಟ ಮೇಲಕ್ಕೆ ಅಷ್ಟ ಉತ್ತಾನಾಸನ. ಆಮೇಲೆ ಸಮಸ್ಥಿತಿ. ಇದು ಒಂದು ಹಾಫ್ ಸೈಕಲ್ ಆಯಿತು. ಅದೇ ಥರ ನೀವು ರೈಟ್ ಸೈಕಲು ಮಾಡ್ಕೋಬೇಕು ನೋಡಿ.